Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ರು ಇವನ್ ಚಾನಲ್ ನ ಹೋಗ್ಬಿಟ್ಟು ಸಸಕ ರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದ್ ಮಾಡ್ಬಿಡಿ. ಎಲ್ಲಿಂದ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಸರ್, ಖಂಡಿತ ವೋಟ್ ಮಾಡ್ತೀನಿ ಸರ್. ಆದ್ರೆ ಈ ದುಡ್ಡು ಕಾಸೆಲ್ಲ ಕೊಡ್ತಾರಲ್ಲ ಸರ್, ಅದಕ್ಕೆ ನೀವು ಏನು ಹೇಳ್ತೀರಾ ಸರ್?
ಮಗ, ಎಲೆಕ್ಷನ್ ಹತ್ರ ಬಂದಾಗ 5 ವರ್ಷಕ್ಕೊಂದ್ಸರಿ ಬರ್ತಾರೆ ಮಗ. ಏನ್ ಕೊಡ್ತಾರೆ ಮಗ?
ಸೀರೆ.
ಸೀರೆ ಅರ್ಧೋಗುತ್ತೆ ಮಗ. 3 ದಿನಕ್ಕೆ ಬಣ್ಣ ಮಾಸೋಗುತ್ತೆ ಮಗ.
ಅಯ್ಯೋ, ಕುಕ್ಕರ್.
ಮಗ, ಕುಕ್ಕರು ಬ್ಲಾಸ್ಟ್ ಆಗುತ್ತೆ ಮಗ.
ಮೂಗುತಿ.
ಮಗ, ಮೂಗುತಿ ಮುರಿದೋಗುತ್ತೆ ಮಗ.
ಅಯ್ಯೋ ದೇವ್ರೆ, ನಿಕ್ಕರ್.
ನಿಕ್ಕರು ಚಿಂದಿ ಚಿತ್ರನ ಅರ್ಧೋಗುತ್ತೆ ಮಗ.
ಕ್ವಾಟ್ರು.
ಕರಳಿನ ಮೀಟರ್ನ ಹಾಳ್ ಮಾಡುತ್ತೆ ಮಗ.
ಮಿಸ್ಕಿ.
ಮಗ, ವಿಸ್ಕಿನ ಮಗ.
ಅರೆ ಇಸ್ಕಿ ಮಿಸ್ಕಿ ಮಿಸ್ಕಿ ಮಿಸ್ಕಿ.
ಮಗ, ಮಿಕ್ಸಿನ ಮಗ.
ಮಿಕ್ಸಿ.
ಮಗ, ಮಿಕ್ಸಿ ರುಬ್ಬಲ ಮಗ, ಹಾಳಾಗುತ್ತೆ ಮಗ.
ವಾಷಿಂಗ್ ಮಿಷಿನ್.
ಮಗ, ನಾವೇ ಬಟ್ಟೆ ಹಾಕಿ ಸುತ್ಬೇಕು ಮಗ.
ಅಯ್ಯೋ, ಬ್ರಿಡ್ಜು.
ಬಿಡ್ಜು ಯಾವ್ದ್ ಮಗ ಬಿಡ್ಜು?
ಮನೇಲಿರುತ್ತಲ್ಲ ಸರ್, ಡಬಲ್ ಡೋರ್ ಬ್ರಿಡ್ಜು.
ಮಗ, ಅದು ಫ್ರಿಡ್ಜು ಮಗ. ಫ್ರಿಡ್ಜು ಸುಮ್ನೆ ಬೀರಾಗುತ್ತೆ ಮಗ.
ದುಡ್ಡು ಕಾಸು ಪಣ ಮಣಿ ಮಣಿ.
ಮಗ, ಎಷ್ಟ್ ಕೊಡ್ತಾರೆ ಮಗ?
ಒಂದ್ 5,000 ಕೊಡ್ತಾರೆ ಸರ್.
5,000 ಮಗ? ಮಗ, 5 ವರ್ಷ ಇಂಟು ಒಂದ್ ವರ್ಷಕ್ಕೆ ಎಷ್ಟು ದಿನ ಮಗ?
ಒಂದ್ ವರ್ಷಕ್ಕೆ 365 ದಿನಗಳು ಸರ್.
ಮಗ, ಅದ್ರ ಬಗ್ಗೆ ಅಧ್ಯಯನ ಮಾಡಿರ್ಲಿಲ್ಲ ನಾನು. 365 ಮಗ, 1885 ದಿನ ಮಗ. ಅಂದ್ರೆ 50 ಪೈಸಕ್ಕೆ ನೀನು ಓಟ್ ಹಾಕ್ತೀಯ ಮಗ. ಓಟ್ ಹಾಕ್ಬೇಕು ಮಗ, ದುಡ್ಡು ಇಸ್ಕೊಂಡು ಓಟ್ ಹಾಕ್ಬಾರ್ದು. ಎಲ್ರು ಕೂಡ ತಪ್ಪದೆ ಓಟ್ ಹಾಕ್ಬೇಕು ಮಗ. ಈಗ ನನಗ್ ಟೈಮ್ ಆಯ್ತು ಮಗ, ನಾನು ಬರ್ತೀನಿ ಮಗ. ನಾನು ಚಿಕ್ಕಬಳ್ಳಾಪುರದ ಮನೆ ಮಗ.
ಅಲ್ಲ ಮಗ, ಮಗ, ಮಗ.
ಇರು ಮಗ, ಹೇಳು ಮಗ.